ಇದೇನಿದು, ಪ್ರತಿದಿನವೂ ಸೀನಪ್ಪನ ಆಗಮನಕ್ಕಾಗಿ ಕಾಯುತ್ತಿದ್ದ ಬೋರಜ್ಜನವರಲ್ಲಿ ಕಾಣುತ್ತಿಲ್ಲವಲ್ಲ. ನನ್ನ ಮಗ ಎಲ್ಲೋ ಕುಡಿದು ಬಿಟ್ಟು ಚರಂಡಿಗೆ ಬಿದ್ದಿರ್ಬೇಕು. ಹಾ, ಏ ಬೋರಜ್ಜ, ನನ್ನ ಬಿಟ್ಟೆದ್ದೋ ಇದೆಯಪ್ಪ, ಬಾರಪ್ಪ. ಏಯ್ ಬೋರಜ್ಜ.
ಥೋ ತರಿಕ, ನಾನು ತೋಗನ ಅಂತಂದ್ರೆ ಇವನ್ ಸೀನಪ್ಪ ಅಲ್ಲೇ ಕುಂತೇವನಲ್ಲಪ್ಪ ರಾಮ. ಈ ನನ್ನ ಮಗನ ಕೈಗೆ ನಾನೇನು ಸಿಕ್ಕಿಬಿಟ್ರೆ ಅಯ್ಯನ್ಸಿ ನೀರ ಕಾಯ್ಕಿ ಬಿಡ್ತಾನೆ. ಹ್ಮ್ ಅದನ್ ಕೇಳೋದು ಇದನ್ ಕೇಳೋದು ಮಾಡ್ಕೊಂಡು ಅಯ್ಯನ್ನಿಸ್ಬಿಡ್ತಾನೆ. ಏನಪ್ಪ ಮಾಡೋದು ಇವಾಗ? ಒಂದ್ ಕೆಲಸ ಮಾಡ್ತೀನಿ, ನಿಧಾನಕ್ಕಿಂದಾಸಿ ತಿರಿಕೊಂಡು ಇಲ್ಲಾಸಿ ಒಯ್ಬಿಡ್ತೀನಿ ಮನೆಯಿಂದಾಸಿನ, ನೋಡೋಣ.
ಓಹೋ ಡಾರ್ಲಿಂಗ್, ಏ ಡಾರ್ಲಿಂಗ್, ಆಹಾ, ಯಾಕೆ ನನ್ನ ಮುಂದಾಸಿ ಹೋಗಕ್ ಭಯ ಆಗ್ತಾ ಇದೆ ನಿನಗೆ? ಹಾ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಿದ್ಯಾ? ಓಯ್ ಡಾರ್ಲಿಂಗ್, ಬಾಯ್ ಡಾರ್ಲಿಂಗ್, ಇಲ್ಲಿ ನಿಂತ ಮಾತಾಡಿ ಜಾಸ್ತಿ ದಿನ ಐತೆ. ಏ darling darling, come come darling, please come darling. ಏ ಬಾರಜ್ಜಿ ಇಲ್ಲಿ. ಹಾ, ಕರೆದ್ರು ತಿಕತ್ರು ಕಣೋ ನೋಡವಜ್ಜಿ. ಅಲ್ಲ ಅಲ್ಲ.
ಈಗಳೇ ಈಗಳೇ ಸೀನಾ, ಈಗ ಇದಕ್ಕೆ ನನ್ಗೆ ಆಗ ಒಟ್ಟು ಸಿಟ್ಟು ಬರೋದು ನಿನ್ನ ಮೇಲೆ. ಹ್ಮ್ ಓ ನಾನೇನು ಹುಡುಗಿ ಅಜ್ಜಿ ಆಗಿದ್ದೀನಿ, ನೋಡ್ಕೊಂಡು ಡಾರ್ಲಿಂಗು ಡಾರ್ಲಿಂಗು ಅಂತಾನೆ. ಹ್ಮ್ ನನ್ಗೆ ಆಗ ಒಟ್ಟು ಸಿಟ್ಟು ಬರ್ತೈತಪ್ಪ ನೀನ್ ಹಿಂಗ ಅಂದ್ರಿ. ಹ್ಮ್ ಆ ಸೆಲರು ಈ ಸೆಲರು ಅಂಗಡಿ ಮಂತ ಜನ ಕುಂತವ್ರೆ, ಗೌಡ್ರು ಕುಂತವ್ರೆ, ನೋಡಿದ್ರೆ ಏನ್ ತಿಳ್ಕೊಂಬನ? ಈ ಅಜ್ಜಿಗೆ ಬಂದಿರೋದ್ ನೋಡ ದಿಮಾಕು ಅನ್ಕಮಲ್ವೇ? ಆ ಇನ್ನೊಂದ್ ತಿರ್ಗಿ ನೀನು ನನ್ನ ಡಾರ್ಲಿಂಗು ಪಾರ್ಲಿಂಗು ಅನ್ಬೇಡ ನೀನು. ಹ್ಮ್ ನನಗೆ ಸರಿ ಆಗಕ್ಕಿಲ್ಲ.
ಅಲ್ಲಿ ನೋಡ ನೋಡ ನಮ್ ನಿಂಗು ಡಾರ್ಲಿಂಗ್ನ. ಆ ಆ ಸಿಟ್ಟು ಮಾಡ್ಕೊಂಡ್ರೆ ನೀನ್ ನೋಡಕ್ಕೆ ಒಂದ್ ಚಂದ ಕಣ್ ಡಾರ್ಲಿಂಗು. ಹಾ, ಹೆಂಗ್ ಕಾಣ್ತಿ ನೋಡು. ಅದ್ ಸರಿ, ವಯಸ್ಸಾಯ್ತು ನಿಂಗೆ, ಅಜ್ಜಿ ಆದ್ರೂ ಯಾಕೆ ಬಾಬ್ ಕಟಿಂಗ್ ಮಾಡಿಸ್ಕೊಂಡಿದ್ಯಲ್ಲ, ಬೇಬಿ ಕಟಿಂಗ್? ಆ ಆ ಗುಂಡಕ್ ಹೋಗೋ ಕಾಲ ಬಂದ್ರು ನಿನಗ್ ಸ್ಟೈಲ್ ಬೇಕು ನೋಡು. ಹಾ, ಬೇಬಿ ಕಟಿಂಗ್ ಮಾಡಿಸ್ಕೊಂಡಿದ್ಯಲ್ಲ ಯಾಕಜ್ಜಿ? ಆ
ಥೋ, ನೀನು ಬಾಯಿ ಮುಣ್ಣಾಕ, ನಿನ್ ಕಣ್ಣಿಗೆ ಏನ್ ಬಂದೈತೆ ಒತ್ತು? ಹಾ, ಅದ್ ನಾನು ಕಟಿಂಗ್ ಮಾಡಿಸ್ಕೊಂಡ್ರೆ ಅದೇ ಅದು ಮೊನ್ನೆ ನಮ್ ದೇವ್ರು ಅಡಿಸಿದ್ರು. ಹ್ಮ್, ಅವಾಗ ನಾನು ತಲೆ ಕೂದ್ಲು ಕೊಟ್ಟಿದ್ದೆ, ಬೋರ್ಡ್ ಆಗಿದ್ದೆ ಕಣ ಅವಾಗ. ಅವು ಇವಾಗ ಒಂದ್ ಇಟ್ಟಿದ್ದು ಬೆಳ್ಕೊಂಡೇವಿ. ಅದು ನೋಡಿ ನೀನು ಬೋರ್ಡ ಆ ಎಂತದು ಅದ್ಯಾತ ಬಾಬ್ ಕಟಿಂಗ ಗೀಬ್ ಕಟಿಂಗ ಮಾಡಿಸ್ಕೊಂಡಿದ್ದ ಅಂಬದ್ ನೋಡಿ ಅವನು. ಏ ನೀನ್ ಏನ್ ಸಲ್ಗಿಲ್ಲ ಡಕೈತಿಲ್ಲ ಸೀನಪ್ಪ ನೀನು? ಏ ಹೋಗು ಅಜ್ಜಿ ಕಾರ್ದು ನನ್ ಗೋಳೈಕಂತಿಯಲ್ಲ, ನನ್ಗೆ ಆಗ ಒಟ್ಟು ಕೆಲಸ ಇಟ್ಕೊಳ ಅಂತಾಗೆ ಹೋಗ್ಬೇಕು. ಏ
ಓಹೋ, ಹಂಗಾರೆ ದೇವ್ರಿಗೇನ್ ಬೋರ್ಡ್ ಆಗಿದೇನು? ಆ ಆ, ಸರಿ ಬಿಡು. ಅಡ್ಗೆ ಏನ್ ಮಾಡ್ತಿದ್ಯಾ? ಏನ್ ಕೋಳೆ ಕೊಕ್ಕರೆ ಏನಾರ ಕೊಯ್ದಿದ್ಯಾನ ಜೈ? ಮಾಡೊಂದ್ ನಿನ್ಗೂ ಕರೀಲಿಲ್ಲಲ್ಲ ನೀನು. ನಾನ್ ನಿನ್ನ ಎಷ್ಟು ಇಷ್ಟಪಡ್ತೀನಿ, ನೀನೊಂದ್ ದಿನಕ ನನ್ನ ಬಾರ್ಲಸಿನ ಉಂಬಿ ಅಂತ ಅಂತ ಕರ್ದೆ ನೀನು. ಥೋ ಹೋತಸ್ಗೆ, ನೀನ್ ಮಾತಾಡಿದದಕ್ಕಿಂತ ಸುಂದರದೇ ಒಳ್ಳೇದು. ಒಂದ್ ದಿನಕನ ಕರ್ದು ಇಟ್ಟಾಕಿದೇನ ಜೈ? ಏ ನಿನ್ನ ಮನ್ಸಿನಿಂದ ನಾನು ಡಾರ್ಲಿಂಗು ಡಾರ್ಲಿಂಗು ಅಂತ ಕರಿತೀನಲ್ಲ, ನನ್ಗೆ ಆ ಥರ ತಗೊಂಡು ಬಿಡ್ಕೋಬೇಕು. ವಾತಾಸಿಗೆ ಮೊದಲು.
ಹಾ, ಅದಂಗ ಗಾದಿ ಹೇಳ್ತಾರಲ್ಲ, ತಿರ್ಕೊಂಡ್ ತಿಂಬರ್ನದೇನೋ ಮಾಡಿರಂತೆ. ಹ್ಮ್, ನಮ್ಮಂತರ ಮನೆಗೆಲ್ಲ ಉಂಚಲ್ಲ ಸೀನಪ್ಪ ನೀನು. ಹಾ, ನಿನ್ಗೆ ಎಣ್ಣಿಲ್ಲ ಅಂದ್ರೆ ಕೂಳಿಳಿಯಲ್ಲ, ನಮ್ಮಂತ ಬಡವ್ರ ಮನೆಗೆ ಗುಡ್ಲಿರೋರ್ ಮನೆಗೆ ಬಂದು ಉಮ್ತೀಯ ನೀನು? ಏ ಸುಮ್ಮ ಕುಕ್ಕಳಲ್ಲ, ಸುಮ್ನೆ ಇಲ್ಲಿ ಎದುರಿಸಿತ್ತ ಮಾತಾಡಿಸ್ತೀಯ ಅಷ್ಟೇನಾ?
ಏಯ್ ಸುಮ್ಮನ್ ಕುಕಳೆ ಡಾರ್ಲಿಂಗ್ ಅಂತ ಆ ಏನೋ ಬೋಲ್ ಕರೆದು ನಾನು ಉಂಬಕ್ಕಿ ಕೇಳೆ ಎಂಬುದ್ರಂಗೆ ಹೇಳ್ತಾಳೆ. ಅಲ್ಲ ಡಾರ್ಲಿಂಗು, ನೀನು ಎಲ್ಲನ ಒಂದಿನ ಕರೆದಿದ್ಯಾ? ನೀನು ಕರೆದು ನಾನು ಬಂದಿಲ್ಲ ಅಂದ್ರೆ ನೀನು ಹೇಳೋದ್ರಾಗ ನ್ಯಾಯ ಐತಿ. ಕರೀದಂಗೆ ನಿನ್ನ ಮನ್ಸಾಗೆ ಬರಲ್ಲ ಅಂತಂದ್ರೆ ಈಗ ನಾಳೆಗೆ ಒಂದು ಕೆಲಸ ಮಾಡು, ಮನೆಗಿರೋ ಒಂದು ಏಟೆನ ಕೊಯ್ದು ಬಿಡು. ಏಟೆ ಕೊಯ್ದು ಚಂದ ಕೂರ್ವಾಗ ಉಪ್ಪು ಖಾರ ಹಾಕ್ಬಿಟ್ಟು ಸಾರು ಮಾಡ್ಕೊ, ನಾಟಿ ಕೋಳಿ ಸಾರ. ನಾನು ಬರಲಿಲ್ಲ ಅಂದ್ರೆ ಕೇಳ್ತಿರ್ಗ. ಹಾಂ, ಅಂದ್ರೆ ಮೊಟ್ಟೆ ಇಕ್ಕ ಕೋಳಿನೇ ಕೊಯ್ಬೇಕು, ಚೆನ್ನಾಗಿರ್ತೈತಿ ಜ್ಞಾನವಾಗಿ. ಲೇ ಲೇ ಸೀನಾ, ಏನ್ಲ ಈ ನಿಂಗಜ್ಜಿತ್ತಾಗೆ ನೀನು ನಕ್ಸಾರ ಕೋಣಿಜ? ಅಲ್ಲಿ ಗೌಡ್ರು ಪೊಲೀಸ್ನವರು ಎಲ್ಲ ನಿನ್ಗಾಗಿ ಕಾಯ್ತಾ ಇದಾರೆ, ನೀನ್ ಇಲ್ಲಿ ನೋಡಿರೆ ಲಾ ಹೊಡ್ಕೊಂಡ್ ಕೋಣಿಜ. ಜೈ ನಿಂಗಜ್ಜಿ, ನಿನ್ಗೂ ಏನು ಬದುಕಿಲ್ವೇನ ಜೈ? ಇವ್ ತಕ್ ಬಂದು ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಲ್ಲ ನೀನು, ಯಾಕೆ ಬದುಕು ಬೇಡ ಏನಿಲ್ಲ ನಿಂತಾಗೆ?
ತಗೊಳಪ್ಪ, ಇದೊಳ್ಳೆ ಚಂದ ಕಾತಿಗ. ಅಲ್ಕಣಜ್ಜ, ಇವ್ ದಾರೆಗೆ ಹೋಗ್ತಿರೋರ್ನ ಇವ್ನ್ ಸೀನಪ್ಪ ಕರ್ದು ಕರ್ದುನು ಡಾರ್ಲಿಂಗು ಡಾರ್ಲಿಂಗು ಅಂತ ನನ್ನ ರೇಗಿಸ್ತಾನ ನನ್ನ. ನೀನ್ ನೋಡಿದ್ರೆ ನಿನಗೆ ಬದುಕು ಬಾಳೆ ಏನು ಇಲ್ವೇ ಅಂತೀಯಲ್ಲ, ನಿಮ್ಮಿಬ್ರಿಗೂ ಏನ್ ತಿಗದ ಕಡಿತೈತಿ ಅನ್ಕೊಂಡಿದೀನಪ್ಪ. ಹಾ, ಏ ಮಂತಕ್ ಹೋಗೋರ್ನು ಕರ್ದು ಮಾತಾಡಿಸ್ತಿರಲ್ಲ ನೀವು, ನಿಮ್ಗೆ ಏನ ನಕ್ಸರ್ ಯಾಕೈತೆ ಅಂತ ನಾನು. ಹಾ, ನಾ ಅಲ್ಕಣಜ್ಜ, ಯಾಕೆ ಪೊಲೀಸರು ಯಾಕೆ ಬಂದೇವ್ರಿ? ಹಾ, ಏನೋ ಸೀನಪ್ಪ ಯಾತರ ತಪ್ಪು ಗಿಪ್ಪು ಮಾಡ್ಯಾವ್ರೆ, ಯಾರ ನಮ್ಮೂರಾಗ ಏನನ್ನ ಮಾಡ್ಯಾವ್ರೆ, ಯಾಕಜ್ಜ ಪೊಲೀಸರು ಬಂದಿರೋದು?
ಇಲೇ ಯಾತು ಇಲ್ಲ ಕಣಜ್ಜಿ, ಯಾತ ವಿಚಾರಣೆ ಗಿಚಾರಣೆ ಅಂತ ಬಂದೇವ್ರೆ. ಅದಿರ್ಲಿ, ನಿನ್ಗೆ ಯಾಕೆ ನಿನ್ಗೆ ಅಜ್ಜಿಗೆ ಸುಮ್ಮನೆ ಬಿಟ್ಟು ಆ ಹದಿನಾರು ಕಿವೆ ನಮ್ಮ ನಿನಗೆ. ಹ್ಮ್ ಈಗ ನೀ ಯಾತನ ಆಗ್ಲಿ ಅವೆಲ್ಲ ಹೇಳ್ಬಾರ್ದು, ಸುಮ್ಕಿರ್ಬೇಕು ನೀನು. ನಿಮ್ ಜಾಗ ಬಿಡಿಲಿ ಈ ಕಡೆಗೆ.
ಅಯ್ಯ ಅಯ್ಯ, ಪೊಲೀಸ್ನವ್ರು ಯಾಕೆ ಊರಕ್ ಬಂದೇವ್ರಿ ಅಂತ ಕೇಳಿದ್ರೆ ತಿಗ್ದಕ್ ಮೆಣಸಿಕಾಯಿ ಮುರ್ಕೊಂಡ ನಂಗೆ ಆಡ್ತಾನೆ ಇವ ಅಜ್ಜ. ಅಯ್ಯ ಅಯ್ಯ ಬಿಡಪ್ಪ, ಏನ್ ಹೇಳ್ಬೇಡ, ಜಾಗ ಬಿಡು, ಓಕೆ ನಾನು ಆಸ್ಕಿ.
ಏ ಏ ಡಾರ್ಲಿಂಗ್, ನಿಂಗು ಡಾರ್ಲಿಂಗ್ ಹೊಲ್ಟೆ ಬಿಟ್ಟೆ. ಅದೇ ಮರಿದಂಗೆ ನಾಟಿ ಕೋಳಿ ಕೊಯ್ಬೇಕು ನಾಳೆಗೆ. ನಾಳೆ ಕೊಯ್ದು ಒಳ್ಳೆ ಸಾರು ಮಾಡ್ಬೇಕು. ಕೋಳಿ ಬಿಡಿಚಲ್ಲ ಎದ್ದತ್ನಾಗ ಒಂದು ಮೊಟ್ಟೆ ಇಕ್ಕದು ಒಂದು ಯಾಟನ ಹಿಡ್ಕೊಂಬಿಡು, ಹಿಡ್ಕೊಂಡು ಮುಚ್ಚಿ ಒಂದು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಸಾರು ಮಾಡು, ಬತ್ತೀನಿ ಉಂಬಾಣ. ಹಾ, ನಿಮ್ಮ ಅಜ್ಜಿಗೂ ಹೇಳು ಸೀನಪ್ಪ ಬದ್ಲಾನೆ ಅಂತಾನ, ಸರಿನಾ?
ಹಾ, ಇನ್ನೇನು ಬದುಕಿಲ್ಲ ನೋಡ್ ನನ್ಗೆ. ಈ ಹಬ್ಬತ್ತನ್ ಕಲ್ಪುರ್ಸ ಅಂತಾನೆ ನಾಟಿ ಕೋಳಿ ಸಾರು ಮಾಡ್ಕೊಂಡು ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಕಾಯ್ಕೊಂಡು ಕುಕೊಂತೀನಿ. ಎದ್ದಾಗ ಹಾಸ್ಕೆ ನಾಟಿ ಕೋಳಿ ಕೊಯ್ಬೇಕಂದ್ರೆ ನಾಟಿ ಕೋಳಿನ.
ಓ, ಬರೇ ಮೈ ಬೋರಪ್ಪನವರು ಅಲ್ಕಣಜ್ಜ, ಎದ್ದಾಗಿಂದು ಎತ್ತಾಳಾಗೋಗಿದೆ. ನಾನಿಲ್ಲಿ ಒಬ್ನೇ ಕುತ್ಕೊಂಡು ನೊಣ ಹೊಡಿತಾ ಇದ್ದೀನಿ, ಇವನ ಎತ್ತ ಟ್ರಿಕ್ ಬಲೆ ಬಲೆ ಅಂತ ಹೊಲ್ಟೇವ್ನಿ. ಎಲ್ಲಿ ಹೋಗಿದ್ದ ಅಜ್ಜ? ಹಾ, ಅದು ಸರಿ, ಗೌಡ್ರ ಆತನ ಹೇಳ ಕಳಿಸವ್ರ, ಏನ್ ಸಮಾಚಾರ ಬಂದಿದ್ದು ಇವಾಗ? ಲೇ ಲೇ ಸೀನಪ್ಪ, ಏ ಊರಕ್ಕೆ ಪೊಲೀಸ್ನವ್ರು ಬಂದವ್ರು ಕಣೋ. ಹ್ಞೂ, ಆ ಗೌಡ್ರು ಪೊಲೀಸ್ನವರು ಎಲ್ಲನ ನಂದೀಸ್ನ ಅಂಗಡಿ ಅಂತ ಕುಂತಿದ್ರು. ಯಾತ ವಿಚಾರಣೆ ಅಂತ ಬಂದೇವ್ರಂತೆ, ಏನೋ ಕೇಸ್ ಆಗ್ಯಾವಂತೆ. ಹಾಂ, ಅದಕ್ಕೆ ಸೀನಪ್ಪನ ಕರ್ಕೊಂಬರ್ರಿ ಅಂತನ ನನಗೆ ಹೇಳಿ ಕಳಿಸಿರ ಅಷ್ಟೇನ. ಬರ್ಬೇಕಂತ ಕಣೋ ನೀನು, ನಂದೀಸ್ನ ಅಂಗಡಿ ತಗ ಇದ್ದಾರೆ, ಬರ್ಬೇಕಂತಿ. ಪೊಲೀಸ್ನವ್ರು ಬಂದವ್ರೆ ಯಾಕಜ್ಜ, ಏನ ಇದಂಥದ್ದು? ಅದು ಸರಿ, ಊರಿಗೆ ಬರ್ಬೇಕಾದ್ರೆ ಪೊಲೀಸ್ ನಾಗರಾಜಪ್ಪನವ್ರು ನನಗೊಂದು ಫೋನ್ ಮಾಡ್ಕೊಂಬರೋರು. ಇದೇನು ಎದ್ದಂಗಿದ್ದಂಗೆ ಹೇಳ್ದಂಗೆ ಕೇಳ್ದಂಗೆ ಬಂದವ್ರಲ್ಲ, ಏನಿರ್ಬೇಕು ಅಜೋ? ಏನಾನ ವಿಚಾರ ಗೊತ್ತಾತೇನಜ್ಜ, ಯಾಕೆ ಬಂದೇವ್ರೆ ಅಂತಾನ? ಹಾಂ, ತಿರ್ಗಲ್ಲಿ ಹೋದ್ಮೇಲೆ ಅದು ಇದು ಕೇಳ್ತಾರೆ ನನಗೆ. ಚೂರು ಮಾಹಿತಿ ಇದ್ರೆ ಹೇಳಕ್ ಚೆನ್ನಾಗಿರ್ತೈತಿ ಅಂತಾನ. ಏನ್ ಕಜ ಪೊಲೀಸ್ನವ್ರು ಬಂದಿರೋದು? ನನಗೆ ಗೊತ್ತಿಲ್ಲ ಯಾಕೆ ಬಂದ್ರು ಪೊಲೀಸ್ನವರು. ನಮ್ಮೂರಾಗೆ ಕಳ್ತನೂ ಆಗಿಲ್ಲ, ದರೋಡೆನೂ ಆಗಿಲ್ಲ, ಹಾಂ ಏನೂ ಆಗಿಲ್ವಲ್ಲ. ತಡಿ ಒಂದು ನೋಡಿ, ಅಲ್ಲಿಗೆ ಹೋಗ್ಬಿಟ್ಟು ಕೇಳೋದು ಒಳ್ಳೇದು. ಅಲ್ಕಣಜ, ನಿನಗೇನ ಗೊತ್ತೇ ವಿಚಾರ? ಲೇ ಲೇ ಸೀನಾ, ಅದೆಲ್ಲ ನಾ ಜನಿದಿತ್ತಾಗ ಮಾತಾಡ ಅಂತ ವಿಚಾರ ಅಲ್ಲ ಕಳ್ಳ. ಹಾಂ, ಅವನು ಕೋದಂಡಪ್ಪನ ಮಗ ಅವ್ನು ಸೋಮಶೇಖರ ಅಂತ ಇದ್ದಾನಲ್ಲ, ಅವನ ವಿಚಾರ ಇದು. ಹ್ಞೂ, ಥೋ, ಎಲ್ಲರೂ ಇದ್ದಿತ್ತಾಗ ಮಾತಾಡೋದಲ್ಲ ಕಳ್ಳ ಸೀನಾ, ಅದು ಬಾರ್ಲ ಅಲ್ಲಿ ಹೋಗಿ ಮಾತಾಡೋಣ. ಏ ಗೌಡ್ರು ಯಾರಿಗೂ ಹೇಳ್ಬೇಡ, ಅವ್ನು ಸೀನಪ್ಪು ಹೇಳ್ಬೇಡ, ಅಲ್ಲಿ ಕರ್ಕೊಂಬರುವಾಗ ಕರ್ಕೊಂಬರತಕ್ಕನ ಅಂತ ಹೇಳಿರು. ನೀನೇನು ನನ್ನ ಜೀವ ತಿಂತೀಯಪ್ಪ, ಬಾಲ್ ಪೊಲೀಸ್ನವ್ರು ಹೇಳ್ತಾರೆ ನಿನ್ಗೆಲ್ಲನ. ಹಂಗಾರೆ ಇದೇನು ಸಸ್ಪೆನ್ಸ್ ಏನು ಹಂಗಾರೆ? ಅಬ್ಬಾ ಬೋರಜ್ಜು ಅಂತ ಎಲ್ಲ ಸಸ್ಪೆನ್ಸ್ ಮಾತಾಡಂಗ ಆಗ್ಯಾವ್ರಲ್ಲಪ್ಪ ನಮ್ಮ ಗೌಡ್ರು. ಹಾಂ, ನಡಿಯಜ್ಜ, ಅದೇನ ಆಗಲಿ, ನಾನು ಬರ್ತೀನಿ. ಸೀನಪ್ಪ ಬಂದೇವನೇ ಅಂತ ಅಂದರೆ ಆ ಒಂದು ಪಂಚಾಯಿತಿಗೊಂದು ಅರ್ಥ ಇರ್ತೈತಿ. ಪೊಲೀಸ್ನವರು ನನ್ಗೆ ಹೇಳ್ ಕಳಿಸ್ಯವ್ರೆ ಅಂತ ಅಂದ್ರೆ, ಗೌಡ್ರು ನನ್ನ ಕಾಯ್ತಾ ಕುಂತವ್ರೆ ಅಂದ್ರೆ ಸೀನಪ್ಪನ ಒಂದು ಘನ ಉಪಸ್ಥಿತಿಯಲ್ಲ ಅವಶ್ಯಕತೆ ಇದೆ. ನಾನು ಬರ್ತೀನಿ ನಡಿ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಗೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರುಪಾಂಡವರುಳು ಸಿದ್ಧತೆಗೊಂಡಿಹ ಯುದ್ಧದ ಸಂಗತಿ ಶೀಘ್ರದಲರುಹಿ. ಏಯ್, ಬರದಿ ನಾಂ ತೆರಳುವೆ ಅದಮ ಭೀಮನ ವಧಿಸಲು ನ ವಿಧ ವಿಧ ಪ್ರಯೋಗ ವೆಸೈಹನು ಖದಿಮನವನು ಎದೆ ಬೀಳದೆ ಮದಕರಿಯಂದದಿ ಕೊಬ್ಬಿಹನು. ಬರದಿ ನಾಂ ತೆರಳುವೆ. ಏಯ್ ಬೋರಜ, ಮಕಾಯ ನೋಡ್ಚ ನಡಿಯಜೋ ಹೂವಣ.